ರಾಮಚಂದ್ರಾಪುರದ ಶ್ರೀಗಳು ಮೂವತ್ತೆರಡನೇ ಚಾತುರ್ಮಾಸ ಈ ಪೂಜಾ ಪೂಜ್ಯ ಕ್ಷೇತ್ರ ಗೋಕರ್ಣದಲ್ಲಿ ಪ್ರಾರಂಭ ಮಾಡಿದ ಈ ಚಾತುರ್ಮಾಸ ಒಂದು ಐತಿಹಾಸಿಕ ಚಾತುರ್ಮಾಸ ಅಂತ ನಾನು ಭಾವಿಸ್ತೇನೆ. ಮುಖ್ಯವಾಗಿ ಇವತ್ತಿನ ಈ ಜಗತ್ತಿನಲ್ಲಿ, ಈ ಯಾಂತ್ರಿಕ ಯುಗದಲ್ಲಿ ಮಾನವನ ಜೀವನ ಗೌರವದಿಂದ ಬಾಳಿಸ್ಲಿಕ್ಕೆ ಬಹಳ ಕಷ್ಟ ಇದೆ. ಹಾಗಾಗಿ ಮೌಲ್ಯಗಳು ಕುಸಿತಾ ಇವೆ, ಚಾರಿತ್ರ್ಯಕ್ಕೆ ಮಹತ್ವವಿಲ್ಲ. ಜನ ಬುದ್ಧಿವಂತರಾಗಿದ್ದಾರೆ, ಮಕ್ಕಳು ಬುದ್ಧಿವಂತರಾಗಿದ್ದಾರೆ, ಆದರೆ ಸುತ್ತಲಿದ್ದ ವಾತಾವರಣ ದಿನೇ ದಿನೇ ಕುಸಿತಾ ಇದೆ. ಇಂಥ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಪೂಜ್ಯ ಗುರುಗಳ, ರಾಮಚಂದ್ರ ಗುರುಗಳ ಆಶೀರ್ವಾದ, ಅವರ ಮಾರ್ಗದರ್ಶನ ಅವಶ್ಯಕತೆ ಇದೆ. ಈಗ ಭಕ್ತರ ಉದ್ದೇಶಿಸಿ ನಾನು ಇಲ್ಲಿ ಕೂತಿದ್ದೆ, ಕೆಲವು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಅವು ನಾವು ತಿಳ್ಕೊಂಡು ಜವಾಬ್ದಾರಿಯಿಂದ ಅನುಷ್ಠಾನ ಅಂತಂದ್ರೆ ಇದನ್ನು ಎಲ್ಲರೂ ಸಂಪನ್ನ ಆಗ್ಬೇಕು. ಶಾಂತಿ ನೆಮ್ಮದಿ ಇರಬೇಕು, ಶಾಂತಿ ನೆಮ್ಮದಿನ ಬಾಳ್ಬೇಕು. ಮಾನವಾಗಿ ಹುಟ್ಟಿದ ನಂತರ ಮಾನವಾಗಿ ಬಾಳಬೇಕು. ಮಾನವರು ರಾಕ್ಷಸ ಯಾವಾಗಲೂ ಆಗಬಾರ್ದು. ಇವತ್ತು ಬಹಳಷ್ಟು ಮಾನವರು ರಾಕ್ಷಸರಾಗ್ತಾ ಇದ್ದಾರೆ. ಹಾಗಾಗಿ ಪೂಜ್ಯ ಗುರುಗಳ ಮಾರ್ಗದರ್ಶನದ ಅವಶ್ಯಕತೆ ಇದ್ರ ಹಿಂದೆ ಯಾವಾಗಲೂ ಇದ್ದಿಲ್ಲ, ಅಷ್ಟು ಇವತ್ತು ಅದೇ ಆ ಮಾರ್ಗದರ್ಶನ ಅವ್ರು ಮಾಡ್ತಾ ಇದ್ದಾರೆ. ಪೂಜ್ಯರಿಗೆ ಅವ್ರ ಕರ ಬಂದಲ್ಲಿ ನಾನು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.